ಏನು ಸಂಖ್ಯ ಹುಡುಗ ಎಷ್ಟ ಬಾರಿ ಎಟ್ಟಿಯಾಗ ಹೋಗೋ ಟೈಮ್ ಸನಿಯಾಗ ಬಂದಾಯ್ ನಿನಗ ಆ ಊರ್ ಹೋಗ್ನತ್ತ ಕಾಡ್ಬಾನ ಅಯ್ಯೋ ಅಪ್ಪ ಮುಗ್ದೇನು ಕೊಡ್ತೀನಿ ಸರ್ಟಿಗೆ ಬರಂಗಿಲ್ಲ ಬರ್ರಂಗಿಲ್ಲ ಕಾಪಿ ಹೊಲಕ್ಕೆ ಅನಿಸಿದ

ಭೂಮಿ ಒಂದ ರಾತ್ರಿ ಮಳಿ ಬೆಳಿ ಬಿಸಿಲು ಗಾಳಿ ಮಳಿ ಏನು ನೋಡ್ಲಾರ್ದ ಮುಂಜೆಲಿದ್ದ ಚಂದೆನ ಚಂದಲಿಂದ ಮುಂಜಾನೆ ತನಗ ಲಾಭ ಆಗುತ್ತಾ ಇಲ್ಲ ಗೊತ್ತಿಲ್ಲ ಇಡೀ ದೇಶಕ್ಕೆ ಅನ್ನ ಹಾಕಬೇಕಂತ ತನ್ನ ಮೈ ಅರಿವಿ ಹೊಲಸಾದ್ರು ತನ್ನ ಮಕ್ಕಳ ಚಂದ್ರ ಅಂತ ಬಯಸ್ತಾನಲ್ಲ ರೈತ ಅದು ಭೂಮಿ ಮ್ಯಾಗ್ ನಿಜವಾದ ಬ್ರ್ಯಾಂಡ್ ಬೆಟ್ರ ಯಾ ಬ್ರ್ಯಾಂಡೋ ಇಲ್ಲ ಇಲ್ಲ ಸುಮ್ಮನೆ ಯವೇ ನಂದಾ ಅಬಿ ಬಾಕಿ ನೀ ಎಷ್ಟ ಪಿಚರ್ ಬಾಕಿ ಮಾಡಿದ್ರೆ ಅಂತ ಟ್ರೈಲರ್ ಕಲ್ಲ ಕ್ಲೈಮ್ಯಾಕ್ಲಿ ನಾವು ಬರಬೇಕು ಕ್ಲೈಮ್ಯಾಕ್ಸ್ ಮರ್ಲಿ ಜೋರ ಚಪ್ಪಾಳೆ ಅಬಿ ಏನಾ ತಡ್ರಿ ನಿಮ್ಮ ಮಂದಿಗೋಡ ಅಟ್ಟ ಹೊರಸಿನ ಹೌದಾ ನೋಡೋಣ ಮಂದಿ ಬಲ್ಲ ನಿಮ್ಮ ಮಂದಿ ಬಲ್ಲ ಆ ಓಕೆ ಮುಂದೆ ಹೋಗಬಡ ಬರ್ಗೆಟ್ಟು ಕುಂತವು ಅಳ್ಳು ಬರೋದೆ ಇರ್ಲಿ ನೋಡ್ರಿ ಹೆಣ್ಮಕ್ಳ ಮಾನಾ ಮರದ ಪ್ರಶ್ನೆ ಇದು ಇದಾವ್ರ ನೋಡ್ರಿ ಊರ್ ಜನ ಬಂದಿನಿ ಹತ್ತತ್ತು ರೂಪಾಯಿ ಕೊಡ್ರಿ ಮುಂಜಾನೆ ಊರಿಗ್ ಹೋಗ್ತೀನಿ ನಾ ಹಂಗೆ ಅನ್ನ ಆತ ಇಲ್ಲ ಹಾ ಕೇಳ ಆತೀ ನಮ್ಮ ಹೆಣ್ಮ ಹೇಳ್ರಿ ಆ ಸಾಕು ಬಿಡ್ರಿ ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಇನ್ಯಾವ ಹೇಳ್ಯಾವ್ನು ಮತ್ತೆ ನಿಂಬತ್ತ ಗರ್ಜನೆ ಹಂಗಿರ್ಬಾರ್ದು ಆ ಹೆಂಗೆ ಇರ್ಬೇಕು

ಬರಲಿ ಒಂದು ಸರಿ ಜೋರ ಚಪ್ಪಾಳೆ ಅಣ್ಣ ದಯವಿಟ್ಟು ಬಾಕ್ಸ್ ಮುಂದೆ ಇದ್ದರೆ ಸರದ್ರ ಸೌಂಡ್ ಅಲ್ಲಿ ತನಕ ಹೋಗತ್ತೆ ಇಲ್ಲ ಅಂದ್ರೆ ಇನ್ನೊಂದು ತಾಸು ಇಲ್ಲೇ ಇಟ್ಟ ಗುದ್ದೇಡಿ ಮನೆಗೆ ಹೋಗುದಾಗತ್ ರೀ ನಾವು ಓಕೆ ಬರಲಿ ಒಂದ್ಸರಿ ಜೋರ ಚಪ್ಪಾಳೆ ಹೊಡಿರಿ ಓಯ್ ಹಿಂಗ್ಯಾಕೆ ಕುಂತೀರಿ ನೀವು ಏಯ್ ನಿಮ್ಮ ನಿಮ್ಮ ಇಟ್ಟು ಮಂದಿದ್ರಿ ಹೆಂಗೆ ಹೊಡಿಬೇಕು ಹೆಣ್ಮಕ್ಳು ನೀವು ಯಾಕ ಸರಿ ಅಂತ ಹೇಳ್ಯಾ ಅಣ್ಣ ನೀವು ಸರಿ ತಿಲ್ಲ ಅಂದ್ರ ಅವ್ರ ಅಕ್ಕರ್ ಹೇಳ್ತೀವಿ ಸರ್ ಸರ್ ಅಂದು ಅಣ್ಣ ಸರಿ ಇದ್ದೀರಿ ನಮ್ಮ ನಮ್ ಯಾರ ಬಂದಿರ್ತಾರ ಮನೆಯನ್ನ ನೋಡ್ರಿ ನೀವ್ ಎಲ್ಲರೂ ಕುಂತು ನೋಡತನ ಕಾರ್ಯಕ್ರಮ ಅಂತ ನಿಲ್ಲಿಸ್ ಹಿರಿಯಾರ ಕಮಿಟಿರ ನಿಲ್ಲಿಸ್ತೀವಿ ಸರಿ ಇಲ್ಲ ಅಲ್ಲಿ ನೋಡ್ರಿ ಅದ ಹಿರಿಯಾರ ಅವ್ರಿಗೆ ಕಾಣ್ ಅಲ್ಲಿ ನೋಡ್ರಿ ಅರ್ಥ ಮಾಡ್ಕೋರ ಹುಲಿಗಳೂಳಗ್ ಇಷ್ಟಪ್ಪ ಹೇಳಿನಿ

அது ரில் டீசல் டீசெல் அண்ணா அல்லது தலைப்பா டீசெல்